Good morning. ಮಳೆ ಕೇಳಿದ್ದೆ, ಮಹಾ ಮಳೆ ಕೇಳಿದ್ದೆ, ಆದರೆ ಆ ಥರ ಮಳೆನ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೆ ನಿನ್ನೆ ನೈಟು. ಒಂದು ಮಳೆ ಹೊಡಿತು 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 ಸುರಿತಾನೇ ಇತ್ತು. ಪಾ ನೋಡಿ, ನಿನ್ನೆ ನಾವಿದ್ದಂಥ ಜಾಗ ಇದು, ಎಷ್ಟು ಪ್ರಶಾಂತವಾಗಿ ಕೂಲಾಗಿ ಚಿಲ್ಲಾಗಿದೆ ಅಂತ. ಆ್ಯಕ್ಚುಲಿ ಇಲ್ಲಿ ದೇವಸ್ಥಾನದವ್ರಿಗೆ ನಾನು ತುಂಬ thanks ಹೇಳಬೇಕು. ಯಾಕೆ ಅಂತಂದರೆ ಇಲ್ಲಿ ಆಲ್ಮೋಸ್ಟ್ ಲಾರಿ ಡ್ರೈವರ್ಸ್ ಅವ್ರುಗಳೆಲ್ಲ ಬಂದು ಹೋಗ್ತಾರೆ, ಜೊತೆಗೆ ಭಕ್ತಾದಿಗಳಿಗೂ ಕೂಡ ಬರ್ತಾರೆ. ಅವರಿಬ್ಬರಿಗೂ ಯೂಸ್ ಆಗಲಿ ಅಂದ್ಬಿಟ್ಟು ನೋಡಿ ಟಾಯ್ಲೆಟ್ ಕಟ್ಸಿದ್ದಾರೆ. ಜೊತೆಗೆ ಸಿಂಪಲಾಗಿ ಏನಾದರೂ ಸ್ನಾನ ಮಾಡ್ಕೊತೀನಿ ಅಥವಾ ಫ್ರೆಶ್ ಆಗ್ತೀನಿ ಅಂತಂದರೂ ನೋಡಿ ಇರೋದ್ರಲ್ಲೇ ಒಂದು ಸಣ್ಣ ಜಾಗ ಮಾಡಿ ಈ ಥರ ನೆಲ್ಲಿಗಳು ಇಟ್ಬಿಟ್ಟು ಈ ಥರ ಮಾಡಿರೋದೇನು ತಮಾಷೆನೇ ಅಲ್ಲ. ಸೊ ನಾನು ಕೂಡ ಇವಾಗ ಫ್ರೆಶ್ ಆಗೋಕ್ಕೆ ಅಂತ ಬಂದಿದ್ದೀನಿ. ಇಂಥ ನೇಚರ್ನ ನಡುವೆ ಬೆಳಗ್ಗೆ ಏನು ಕಾನ್ಸೆಪ್ಟ್ ಇಲ್ಲ, ಏನಿಲ್ಲ, ಟಾರ್ಗೆಟ್ ಇಲ್ಲ, ಸುಮ್ಮನೆ ಆರಾಮಾಗಿ ಎದ್ದೆ. ನೈಟ್ ಮಲಗಿದ್ದೆ ಒಂದು 4 ಗಂಟೆ ಆಯಿತು, ಈಗ 8 ಗಂಟೆಗೆ ಎದ್ದೆ, ಒಂದು 4 ಅವರ್ ರೆಸ್ಟ್ ಆಯಿತು. ಅದ್ರ ಮಧ್ಯದಲ್ಲಿ ನಮ್ಮ ಮಡಿಕೇರಿನಲ್ಲಿ ಈ ಥರ ಮಳೆ ಆಗ್ತಿರೋದನ್ನ ಎಂಜಾಯ್ ಮಾಡ್ಕೊಂಡು ರೆಡಿಯಾಗಿ ಅಮ್ಮನವರ ದರ್ಶನ ಮಾಡ್ಕೊಂಡು ಮತ್ತೆ ವಾಪಸ್ ಮಡಿಕೇರಿ ಕಡೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ನೋಡಿ, ದೇವಸ್ಥಾನದ ಒಳಗಡೆ ಬಂದಿದ್ದೀನಿ ಇವಾಗ. ಎಷ್ಟು ಪ್ರಶಾಂತವಾಗಿ ನಿಶಬ್ದತೆಯಿಂದ ಇದೆ ಅಂತ, ಅಮ್ಮ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ಚಾಮುಂಡಿ ತಾಯಿ ಎಲ್ಲೋದ್ರೂ ಕಾಪಾಡೋ ತಾಯಿ. ಎಷ್ಟೋ ಸಲ ಅನ್ಕೋತಾ ಇದ್ದೆ ನಾನು ಇಲ್ಲಿಗೆ ಬರಬೇಕು ಅಂತ, ಬಟ್ ದೇವಸ್ಥಾನದ ಕಾರ್ಯಗಳು ಹಂಗೆ ಆಗಲ್ಲ. ಅದು ಯಾವ ಟೈಮಿಗೆ ನಿಮ್ಮನ್ನು ಕರ್ಸ್ಕೋಬೇಕು ಆ ಟೈಮ್ಗೆ ಜರೂರು ಕರ್ಸ್ಕೊಬಿಡ್ತದೆ ಆ ಜಾಗಕ್ಕೆ. ಸೊ ಇವತ್ತು ನನ್ನ ಏನೋ ಒಂದು ಇದಿತ್ತು ಅನಿಸುತ್ತೆ, ಸೊ ಬಂದೆ, ಖುಷಿ ಆಯಿತು ನನಗೆ. ನೋಡಿ ಇಲ್ಲಿನ ವಾತಾವರಣ ಏನು ಅದ್ಭುತವಾಗಿದೆ. ಮಡಿಕೇರಿ ಮಡಿಕೇರಿನೇ ನಿಜವಾಗ್ಲೂ, ಸುಮ್ಮನೆ ಹೇಳೋದಲ್ಲ. ಕರ್ನಾಟಕದ ಕಾಶ್ಮೀರ ಅಂತ ಕರೀತಾರಲ್ಲ, ಖಂಡಿತವಾಗ್ಲೂ ಕರ್ನಾಟಕದ ಕಾಶ್ಮೀರನೇ ನಮ್ಮ ಮಡಿಕೇರಿ. ಯಾಕೆ ಅಂತಂದರೆ ನೋಡಿ, ಈ ದೇವಸ್ಥಾನ ಇದೆಯಾ, ಇದ್ರ ಹಿಂದೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಫಾಲ್ಸ್ ಹರಿತಾ ಇದೆ ಅಂತ ನೋಡಿ. ಆ ಕಡೆ ಎಲ್ಲ ರಬ್ಬರ್ ಮರಗಳು, ಇಲ್ಲಿ ನೋಡಿ ಇಲ್ಲಿ ಏನು ಸಖತ್ತಾಗಿ ಹರಿತಾ ಇದೆ, ಬ್ಯೂಟಿಫುಲ್ ಆಗಿದೆ. ನಿಮಗೆ ನೈಟ್ ತೋರಿಸ್ದೆ ಗೊತ್ತಾ, ಅದಿದೇನೆ ಸೊ ಹರ್ಕೊಂಡು ಹೋಗುತ್ತೆ. ಆಮೇಲೆ ನೀವು ಇಲ್ಲಿ ಪೈಪ್ಗಳು ನೋಡ್ತಾ ಇದ್ದಾರ ನೋಡಿ, ಈ ಪೈಪ್ಗಳು ಏನಕ್ಕೆ ಅಂತಂದ್ರೆ ಒಂದು ಟೆಲಿಕಾಂ ಪೈಪ್ಗಳು ಇರುತ್ತೆ, ಇನ್ನೂ ಒಂದು ಈ ಥರದ ಪೈಪ್ಗಳು ನೀವು ನೋಡ್ತೀರಾ. ಅದೇನು ಮಾಡ್ತಾರೆ ಅಂತಂದ್ರೆ ಈ ಥರ ನೀರು ಹರಿಯೋ ಜಾಗಗಳಿಗೆ ಒಂದು ಜಾಗದಲ್ಲಿ ಒಂದು ಗುಂಡಿ ಮಾಡಿ ಅದಕ್ಕೆ ಪೈಪಲ್ಲಿ ನೀರು ಬರೋ ಥರ ಮಾಡಿಬಿಟ್ಟು ಗ್ರಾವಿಟಿ ಫ್ಲೋನಲ್ಲಿ ಜನ ಉಪಯೋಗಿಸೋಕ್ಕೆ ನೀರನ್ನ ಇದರಿಂದ ಬಳಸ್ತಾರೆ. ಸೊ ನಿಮ್ಗೆ ಎಕ್ಸಾಂಪಲ್ ಹೇಳೋದಾದ್ರೆ, ನಾನು ಇವಾಗ ಫ್ರೆಶ್ ಆಗಿ ಬಂದೆ ಗೊತ್ತಾ, ಅಲ್ಲೂ ಕೂಡ ಯಾವುದೇ ಪಂಪು ಗಿಂಪು ಎಲ್ಲ ಇಟ್ಕೊಂಡಿಲ್ಲ, ಈ ಥರ ಗ್ರಾವಿಟಿ ವಾಟರ್ನೇ ಅಲ್ಲಿ ಫಿಲ್ ಮಾಡಿರೋದು. ಅದು ಆಟೋಮೆಟಿಕ್ಕಾಗಿ ಬರ್ತಾ ಇರ್ತದೆ, ನೀರು ಹೋಗ್ತಾ ಇರ್ತದೆ, ವೇಸ್ಟ್ ಗೀಸ್ಟ್ ಆ ಥರ ಏನಿಲ್ಲ, ನೇಚರ್ಗೆ ಹೋಗಿ ಸೇರ್ಕೊಳ್ಳುತ್ತಷ್ಟೆ. ಸೊ ಹಂಗಾಗಿ ಇದೊಂದು ಜಾಗ ನಿಮಗೆ ತೋರಿಸ್ಬೇಕಿತ್ತು. ನೋಡಿ ಇಲ್ಲಿ ಮಣ್ಣು ಇದೇ ಕುಸಿತ ಆಗೋದು, ಜಾಸ್ತಿ ತೇವ ಆಗ್ತಾ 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 ಮಣ್ಣು ನೋಡಿ ನುಣುಪಾಗುತ್ತೆ. ನೋಡಿ ಇಲ್ಲೇ ನೋಡಿದ್ರೆ ಇಲ್ಲಿ ಹೆಂಗ್ ಬಂದಿದೆ ಅಂತ. ಇಲ್ಲೆಲ್ಲ ಯಾಕೆ ಅಷ್ಟೊಂದು ಲ್ಯಾಂಡ್ ಸ್ಲೈಡ್ಸ್ ಅಂತ ಹೇಳ್ತಾರೆ ಅಂತಂದ್ರೆ ಭೂಕುಸಿತಗಳಾಗೋದು ಇದೇ ಕಾರಣಕ್ಕೆ. ನೋಡಿ ನೀರು ದೊಳ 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 ಅಂತ ಹೋದ್ರೆ ಏನಾಗತ್ತೆ, ಮಣ್ಣಿಗೆ ಏನು ಶಕ್ತಿ ಇರಲ್ಲ, ಆವಾಗ ಲೂಸ್ ಆಗ್ಬಿಟ್ಟು ಕಳಕೊಂಡು ಬಂದ್ಬಿಡುತ್ತೆ. ಇಲ್ಲೇ ಇದು ಚೆನ್ನಾಗಿದೆ ಅಲ್ವಾ ಕಾನ್ಸೆಪ್ಟ್. ದೇವಸ್ಥಾನಕ್ಕೆ ಹೂ ಬೇಕು ಅಂತಂದ್ರೆ ನೋಡಿ ಇಲ್ಲೇ ಕಿತ್ಕೊಂಡು ಅವ್ರು ನೋಡಿ ಅವ್ರು ತಗೊಂಡು ಹೋಗ್ತಾ ಇದ್ದಾರೆ. ಓಕೆ, ಟೈಮ್ ಎಕ್ಸಾಕ್ಟಾಗಿ 9 ಗಂಟೆ 10 ನಿಮಿಷ. ನಾನು 7 ಗಂಟೆಗೆ ಹೊರಡೋಣ ಅಂತ ಅಂದ್ಕೊಂಡೆ, ಬಟ್ ಅದಾಗಲಿಲ್ಲ. ಮೇ ಬಿ ನಾನು ಇವಾಗ ಹೋಗಿ ಸೇರೋಕ್ಕೆ, ಹಾಸನ ಹೋಗಿ ಸೇರೋಕ್ಕೇ 3 ಗಂಟೆ ಆಗುತ್ತೆ. ಇವತ್ತು ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ, ಅಟ್ಲೀಸ್ಟ್ ನೋಡೋಣ, ಟ್ರೈ ಮಾಡೋಣ ಏನಾಗುತ್ತೆ ಅಂತ. ಓಕೆ ಚಾಮುಂಡಮ್ಮ ಒಳ್ಳೇದು ಮಾಡ್ತಾಯಿ. ಮತ್ತು ಇಲ್ಲಿ ಗಾಡಿ ನಿಲ್ಸಿದ್ರೆ ಹುಷಾರಾಗಿ ತಿರುಗಿಸ್ಬೇಕು, ಯಾಕೆ ಅಂತಂದರೆ ಫುಲ್ ಟರ್ನಿಂಗ್ ಇದೆ ಅಲ್ಲ, ಶಾರ್ಪ್ ಟರ್ನಿಂಗ್ ಇದೆ ಆ ಕಡೆಯಿಂದ, ಗಾಡಿಗಳೇ ಬಂದು ಗುದ್ದಂಥ ಸಾಧ್ಯತೆಗಳಿರುತ್ತೆ. ಸೊ that ಹುಷಾರಾಗಿರ್ಬೇಕು ನಾವು. ಈಗ ಆ್ಯಕ್ಚುಲಿ ಬನ್ನಿ, ಇಲ್ಲಿ ಒಂದು ಕಡೆ ತಿಂಡಿ ಸಿಗುತ್ತೆ, ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫಿದಾ ಆಗ್ಬಿಡ್ತೀರ, ಕಳೆದೋಗ್ಬಿಡ್ತೀರ ಆ ತಿಂಡಿ ನೀವು. ರಾತ್ರಿ ಇದೇ ರೋಡಲ್ಲಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಟ ಆಡಿದ್ದೀನಿ. ಸೊ ಇಲ್ಲಿ ನೋಡಿದ್ರೆ ಇಲ್ಲಿ ರಬ್ಬರ್ ಮರಗಳು, ಅಲ್ಲಿ ಕಾಣಿಸ್ತಾ ಇರೋದೆಲ್ಲ ರಬ್ಬರ್ ಮರಗಳು. ಅದು ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಸೊ ಆ ಪ್ರೋಸೆಸ್ಸು ವಾಲ್ಕನೈಸಿಂಗ್ ಮಾಡ್ತಾರೆ. ವಾಲ್ಕನೈಸಿಂಗ್ ಅಂತಂದರೆ ರಬ್ಬರನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಆ ರಬ್ಬರ್ ಗುಣನ ತರ್ತಾರೆ. ಸೊ ಅದಕ್ಕೆ ಒಂದು ಕೆಮಿಕಲ್ ಹಾಕ್ತಾರೆ. ನಮ್ಗೆ 8ನೇ ಕ್ಲಾಸಲ್ಲಿ ಅದರದ್ದು ಪಾಠ ಇತ್ತು, ಸೊ ಅದರಲ್ಲಿ ಓದಿದ್ದೆ ನಾನು. ಬಟ್ ಇವಾಗ ಇದೆಲ್ಲ ಡೈರೆಕ್ಟಾಗಿ ನೋಡೋದು ಮಜಾ ಇದೆ. ಒಂದ್ಸಲ ಯಾವಾಗಲಾದ್ರು ಬರಬೇಕು, ಬಂದ್ಬಿಟ್ಟು ಈ ವಾಲ್ಕನೈಸಿಂಗ್ ಪ್ರೋಸೆಸ್ ಅವೆಲ್ಲ ಹೆಂಗೆ ಮಾಡ್ತಾರೆ ಅನ್ನೋದನ್ನು ನಾನು ತಿಳ್ಕೊಬೇಕು ಅನ್ನೋ ಆಸಕ್ತಿಲಿದ್ದೀನಿ. ಹೆಂಗಿದೆ ಕ್ಲೈಮೇಟ್? ಚೆನ್ನಾಗಿದೆಯಾ? ಈಗ ನನಗೆ ವ್ಲಾಗ್ ಮಾಡೋಕ್ಕೆ ಸಮಾಧಾನ ಆಯಿತು. ನೋಡಿ, ಈ ಥರ ವ್ಲಾಗಲ್ಲಿ ಈ ಥರ ಪರ್ಫೆಕ್ಟ್ ವ್ಯೂ ತೋರಿಸ್ಬಿಟ್ರೆ ನಿಮಗೂ ನೋಡೋಕೆ ಸಖತ್ತಾಗಿರುತ್ತೆ. ನೀವೇ ಬರ್ತಾ ಇದ್ದೀರಾ ಅನ್ನೋ ಫೀಲ್ನ ನೀವು ಮಾಡ್ಕೋಬೋದು, ಕರೆಕ್ಟ್ ಅಲ್ವಾ? ಏನೋ ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಾಯ್ತಾ ಇದೆ, ಎಲ್ಲ ಹಿಂಗೆ ಆಗಲಿ, ನಿಮಗೂ ಲೈಫಲ್ಲಿ ಎಲ್ಲವೂ ಒಳ್ಳೆಯದೇ ಆಗಲಿ. ಈ ಜಾಗದ ಹೆಸರು ಬಂದ್ಬಿಟ್ಟು 10th mile ಅಂತ. ಸೊ ಇಲ್ಲಿ ಸ್ವರ್ಣ ಹೋಟ್ಲ್ ಅಂತ ಇದೆ ಆಯಿತಾ. ಎಷ್ಟು ಸಖತ್ತಾಗಿರುತ್ತೆ ಅಂತಂದರೆ ಫುಡ್ಡು ಇಲ್ಲಿ ಸೋತೋಗ್ಬಿಡ್ತೀರಾ. ಹೋಟೆಲ್ ಸ್ವರ್ಣ ಕಾಣಿಸ್ತಾ ಇದೆಯಾ? ಓಪನ್ ಇದೆ ನೋಡಿ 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 ಏನು ಬ್ಯೂಟಿಫುಲ್ ಆಗಿದೆ ಅಂತ.
ಯಪ್ಪ. ಸೊ ಇದು ಜ್ಞಾಪಕ ಇಟ್ಕೊಳ್ಳಿ, ಮಡಿಕೇರಿಯಿಂದ ನೀವು ವಯ ಸುಳ್ಯಗೆ ಹೋಗ್ಬೇಕಾದ್ರೆ, ಮಂಗ್ಳೂರ್ಗೆ ಹೋಗ್ಬೇಕಾದ್ರೆ ನಿಮಗೆ ಅಬ್ಬಿಕೊಲ್ಲಿ ಫಾಲ್ಸ್ ಸಿಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಸಿಗೋಂಥ ಸ್ಟಾಪ್ ಇದು. ಸೊ ಈ ಸ್ಟಾಪ್ ಹತ್ರನೇ ಹೋಟೆಲ್ ಸ್ವರ್ಣ ಸಿಗುತ್ತೆ. ಈ ಹೋಟೆಲ್ ಸ್ವರ್ಣದಲ್ಲಿ ಏನೇನು ಸಿಗುತ್ತೆ ಅಂತ ನಾವು ಒಳಗಡೆ ಹೋಗಿ ನೋಡೋಣ, ಏನಿದೆ ಕೇಳೋಣ ತಿಂಡಿ. ಸೊ ಇದು ಅವ್ರದ್ದು ಮನೆ ಆಯ್ತಾ, ಪಕ್ಕದಲ್ಲೇ ಮನೆ, ಈ ಕಡೆ ಹೋಟ್ಲು ಮಾಡ್ಕೊಂಡವ್ರೆ. ನಿಮಗೆ ಮನೆ ತಿಂಡಿನೇ ಸಿಗೋದಿಲ್ಲ. ಈ ಮನೇಲಿ ಏನಪ್ಪಾ ಅಂತಂದರೆ ನೋಡಿ, ಇಲ್ಲಿ ಹಿಂದೆನೆ ಒಂದು ಸಣ್ಣದಾಗಿ ಫಾಲ್ಸು ಹರಿಯುತ್ತೆ, ಅಬ್ಬಿಕೊಲ್ಲಿ ಫಾಲ್ಸ್ ಬರುತ್ತಲ್ಲ ಅದೇ ಅನ್ಸುತ್ತೆ, ಹರ್ಕೊಂಡು ಹೋಗುತ್ತೆ. ಅಕ್ಕ ತಿಂಡಿ ಇದೆಯಾ? ಹ್ಯಾಂಡ್ ವಾಶ್ ನೋಡಿ ಎಷ್ಟು ಸಕ್ಕತ್ತಾಗಿ ಮಾಡ್ಕೊಂಡಿದ್ದಾರೆ. ಮನೇಲಿ ನೋಡ್ರಿ, ಇಲ್ಲಿ ಹೂದೋಟ ಅಂದ್ರೆ ಚಿಕ್ಕದಾಗಿ ಕೈ ತೋಟ ಮಾಡ್ಕೊಂಡಿದಾರಲ್ಲ, ಎಷ್ಟು ಗಿಡಗಳನ್ನ ಸಾಕಿದ್ದಾರೆ ಇವರು. ಇದ್ರಲ್ಲೇ ಅರ್ಥ ಆಗತ್ತೆ ನಿಮ್ಗೆ ಈ ಮನೆಯಲ್ಲಿ ಊಟ ಎಷ್ಟು ಚೆನ್ನಾಗಿರ್ಬೋದು ಅಂತ. ನೀವು ಯಾವ್ದಾದ್ರು ಒಂದು ಹೋಟ್ಲಿಗೋ ಅಥವಾ ನೀವು ಒಂದು ಇದಕ್ಕೋ ಹೋದ್ರೆ ಅವರ ಸುತ್ತಮುತ್ತದ ಪರಿಸರ ಮತ್ತೆ ಆ ಹೋಟ್ಲಲ್ಲಿ ಇರ್ತಕ್ಕಂಥ ಟಾಯ್ಲೆಟ್ ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತಾರೋ ಅದನ್ನ ನೋಡಿ ಹೇಳ್ಬೋದು ಆ ಜಾಗದ ಹೋಟೆಲ್ಲು ಏನು ಚೆನ್ನಾಗಿ ಕ್ಲೀನಾಗಿರುತ್ತೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಇವ್ರು ಎಷ್ಟು ಸಖತ್ತಾಗಿ ಎಲ್ಲನೂ ಪರ್ಟಿಕ್ಯುಲರ್ ಆಗಿ ಒಂದೊಂದನ್ನು ಒಂದೊಂದನ್ನು ನೋಡಿ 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 ಮಾಡಿಟ್ಟಿರೋದು ನೋಡಿ. ನೋಡಿ ಇವೆಲ್ಲ ಎಷ್ಟು ಡಿಸೈನ್ ಆಗಿ ಮಾಡಿಟ್ಕೊಂಡಿದ್ದಾರೆ. ತುಳಸಿ ಕಟ್ಟೆ ನೋಡಿ. ಸೊ ಹಿಂಗಿರ್ಬೇಕಾದ್ರೆ ಇಲ್ಲಿ ಯಾಕೆ ತಿಂಡಿ ಚೆನ್ನಾಗಿರಲ್ಲ? ಅಣ್ಣ ಏನಿದೆ ತಿಂಡಿ?
ನೀರು ದೋಸೆ, ಪ್ಲೇನ್ ದೋಸೆ, ಕಡುಬು, ಚಪಾತಿ, ಪೂರಿ.
ಅಣ್ಣ ನೀರು ದೋಸೆ ಕೊಡಿ.
ನೀರು ದೋಸೆ ಮಾಡ್ಬೋದಾ?
ಹಾಂ ನೋಡಿ, ಪುಟ್ಟಕ್ಕಿದೆ ಹೋಟ್ಲು. ನಾನು ರೆಗ್ಯುಲರಾಗಿ ಬರ್ತಾ ಇರ್ತೀನಿ ಯಾವಾಗ್ಲೂ. ಓ ಆಂಟಿ ತೀರೋಗ್ಬಿಟ್ಟವ್ರೆ. ಆಂಟಿ ತೀರೋದ್ರಾ?
ಹಾಂ, ಹೌದು.
ಯಾವಾಗ? 21ರಲ್ಲಿ.
4, ಹೌದು, 4 ವರ್ಷ ಆಗಿದೆ.
ಓ ನಾನು ಹೋದ್ಸಲ ಬಂದಾಗ ಇದ್ರು.
ಯಾವುದು?
ನಾನು ಹೋದ್ಸಲ ಬಂದಾಗ ಬೈಕಲ್ಲಿ ಬಂದಿದ್ದಾಗ ಇದ್ರು.
ಹೌದಾ?
ನಿಮ್ಮ ತಾಯಿ ಅಲ್ಲ?
ಹೌದೌದು.
ಹೌದು. ಏನು ನಿಮ್ಮ ಹೆಸರು? ನಿಮ್ಮ ಹೆಸರೇನು? ಹಾಂ, ಹರ್ಷಿತಾ. ಹರ್ಷಿತಾನಾ? ಕಿತೀತಾ. ತಿಂಡಿ ಮಾಡ್ದಾ? ಏನು ತಿಂದೆ? ಅಕ್ಕಿ ರೊಟ್ಟಿ ತಿಂದ. ಕಂಗ್ರ್ಯಾಚುಲೇಷನ್. ಕೈ ಕೊಡು, ಕೈ ಕೊಡು, ಹಿಂಗೆ ಶೇಕ್ ಹ್ಯಾಂಡ್ ಕೊಡು. ಎಸ್, thank you.
Tea ಏನಾದ್ರು ಬೇಕಾ?
ಅಣ್ಣ ಟೀ ಬೇಕು.
ಟೀ ಬೇಕಾ?
ಹ್ಞೂ, ನಾನು ರೆಗ್ಯುಲರಾಗಿ ಬರ್ತೀನಿ ಅಣ್ಣ ನಿಮ್ಮ ಹೋಟ್ಲಿಗೆ.
ಹೌದಾ?
ಓ ವರ್ಷಕ್ಕೂ.
ಮೈಸೂರಾ?
ಹಾಂ, ನಾನು ಮೈಸೂರು.
ನಿಮ್ದೆಲ್ಲಿ? ಮೈಸೂರು.
ಹಾಂ, ಹುಡಿಕೊಂಡು ಬರ್ತೀನಿ ನಾನು ವರ್ಷಕ್ಕೊಂದ್ಸಲ.
ಹೌದಾ?
ಈ ಥರ ಮಳೆಗಾಲಕ್ಕೆ ಪಕ್ಕ ಮಿಸ್ ಇಲ್ಲ. ಹ್ಞೂ, ತುಂಬ ಚೆನ್ನಾಗಿದೆ.
ಆಹಾ, ಏನು ಸುಖ ಹೇಳಿ ನನಗೆ. ನನ್ನಂಥ ಪುಣ್ಯವಂತ ಇನ್ಯಾರಿದ್ದಾರೆ ಹೇಳಿ ಈ ಭೂಮಿ ಮೇಲೆ? ಈ ಥರ ಕ್ಲೈಮೇಟಲ್ಲಿ ಆರಾಮಾಗಿ ಕೂತ್ಕೊಂಡು ಮಜಾ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ದೋಸೆ ಹೆಂಗೆ ಹಾಕಿದ್ದಾರೆ ಅಂತ. ದೋಸೆಗೆ ಎಣ್ಣೆನೇ ಹಾಕಲ್ವಾ?
ಇಲ್ಲ, ಡ್ರೈ ಇದು.
ಹೌದಾ?
ಹಾಂ.
ಬಟ್ ಬರುತ್ತಾ ತಳ ಹಿಂಗೆ?
ಹಾಂ, ಬರುತ್ತೆ.
ಹೌದಾ?
ಹಾಂ, ನೀರು ದೋಸೆ ಮಾತ್ರ ಆಯಿಲ್ ಹಾಕೋದು.
ಹಾಂ ಹಾಂ, ನೋಡಿ ಆಯಿಲೇ ಇಲ್ಲ ಇದರಲ್ಲಿ, ಆಯಿಲೇ ಇಲ್ಲದೆ ಹೆಂಗೆ ಇಷ್ಟು ಚೆನ್ನಾಗಿ.
ಡೈಲಿ ಇರುತ್ತೆ ನೀರು ದೋಸೆ, ಪ್ಲೈನ್ ದೋಸೆ, ಕಡುಬು, ಚಪಾತಿ, ರೈಸು, ಚಿತ್ರಾನ್ನ, ಪೂರಿ, ವೆಜ್ಜು ಎರಡು ಇರುತ್ತೆ.
ವೆಜ್ ನಾನ್ ವೆಜ್ ಎರಡು ಇರುತ್ತೆ.
ಚಿಕನ್ನು, ಮೀನು, ಆಮ್ಲೆಟು.
ಬೆಳಗ್ಗೆ ಎಷ್ಟೊತ್ತಿಂದ?
7:30, 7:30ರಿಂದ ನೈಟ್ 11:30. ರಜೆ ಇಲ್ಲ, ರಜೆ ವೀಕ್ಲಿ ರಜೆ ಅಂತೇನಿಲ್ಲ. ಯಾವಾಗಾದ್ರೂ ರಜೆ ಬೇಕಾದರೆ ಮಾತ್ರ ರಜೆ ಅಷ್ಟೇ. ಜೋಡುಪಾಲ 10ನೇ ಮೈಲ್ ಬರುತ್ತೆ ಮಡಿಕೇರಿ. ಮಡಿಕೇರಿಯಿಂದ 15 ಕಿಲೋಮೀಟ್ರು ಮಂಗಳೂರು ರೋಡ್ಗೆ ಇದೆ. ಬಾತ್ರೂಮ್ ಇದೆ, ಹಾಂ ಇದೆ, ಬಾತ್ರೂಮ್ ಇದೆ, ಟಾಯ್ಲೆಟ್ ಇದೆ.
ಫ್ಯಾಮಿಲಿ ಬಂದರೆ? ಹಾಂ,
ಫ್ಯಾಮಿಲಿ ಬಂದರೆ ತೊಂದರೆ ಇಲ್ಲ. ಹಾಗೆ ಆರ್ಡ್ರ್ ಕೊಟ್ಟರೆ ಬೇರೆ ಸ್ಪೆಷಲ್ ಏನೋ ಬೇಕಾದ್ರೆ ಮಾಡ್ಬೋದು, ತೊಂದರೆ ಇಲ್ಲ.
ಓಕೆ. ನಿಮ್ಮ ನಂಬರ್ ಹೇಳ್ಬೋದಾ?
7353259166.
ಬರೋಕ್ಕಿಂತ ಮುಂಚೆ ಫೋನ್ ಮಾಡಿ ಏನಾದ್ರು ಬೇಕು ಅಂತ ಹೇಳಿದ್ರೆ ಮಾಡ್ತೀರಾ?
ಹಾಂ, ಫೋನ್ ಮಾಡಿದರೆ ಸ್ಪೆಷಲ್ ಏನೋ ಬೇಕಾದರೆ ಮಾಡ್ಬೋದು. ಹಿಂದಿನ ದಿನ ಹೇಳಿದರೆ ಜಾಸ್ತಿ ಜನ ಇದ್ದರೆ ಮಾಡ್ಬೋದು, ತೊಂದರೆ ಇಲ್ಲ.
ಮಾತಾಡು, ಹಾಯ್ ಮಾಡು, ಹಾಯ್ ಏನು, ಹಾಯ್ ಏನು, ಹಾಯ್. ಆ್ಯಕ್ಚುಲಿ ಇವಳು ಓಡ್ ಬಂದು ನನಗೂ ಮೈಕ್ ಹಾಕು ಅಂತ ಅಂದ್ಬಿಟ್ಟು ಮೈಕ್ ಹಾಕ್ಸ್ಕೊಂಡಿರೋದು ಅವ್ರ ಅಪ್ಪಂಗೆ ನೋಡ್ಬಿಟ್ಟು. ಹೆಂಗಿದೆ? ಚೆನ್ನಾಗೈತಾ? ಚೆನ್ನಾಯ್ತಾ? ಚೆನ್ನಾಗಿ ಸಾಕಾ? ತೆಗಿಲ್ಲ? ಹಾಂ, ಗುಡ್ ಗರ್ಲ್, ಗುಡ್ ಗರ್ಲ್. ಹಾಂ, thank you. Okay. ಹೊರಡಿ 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 ಹೊರಡಿ, ಈಗ ಒಳಗಡೆ ಹೋಗಿ. ಸ್ವರ್ಣ ಹೋಟ್ಲಲ್ಲಿ ಒಳ್ಳೆ ತಿಂಡಿ ಮಾಡ್ಕೊಂಡು ಮತ್ತೆ ಹೊರಟಿದ್ದೀನಿ. ಮತ್ತೆ ಮಳೆ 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 ಶುರುವಾಗಿದೆ. ಬಟ್ ಹಾಸನಲ್ಲಿ ಈ ಥರ ಮಳೆ ಇದೆಯಾ ಏನೋ ಗೊತ್ತಿಲ್ಲ. ಹಾಸನದಿಂದ ಮುಂದಕ್ಕೆ ಪ್ಲ್ಯಾನ್ ಏನು ಅಂತಂದರೆ, ಒಂದು ಒಳ್ಳೆ ಜಾಗ ಹುಡುಕಿದ್ದೀನಿ ಆಯ್ತಾ ಈ ಸಲ ಮಾನ್ಸೂನಿಗೆ ತಕ್ಕದಂಗೆ ಅದನ್ನು ಮಾಡಬೇಕು ಅಂತ. ಯಾಕಂದರೆ ಮಡಿಕೇರಿ ಹತ್ರನೇ ಇದೆ, ಇನ್ನೂ ಒಂದು ಸಲ ಬರ್ತೀನಿ ಮಡಿಕೇರಿಗೆ. ಮಡಿಕೇರಿದು ನಂದು ಬೇರೆ ಥರ ಸಂಬಂಧ. ಇನ್ನು ಬೇರೆ ಇದೆಯಲ್ಲ ಆ ಪ್ಲ್ಯಾನ್ಸ್ಗಳನ್ನ ಹೇಳಿದ್ರೆ ನೀವು ಅದು ಎಕ್ಸಿಕ್ಯೂಟ್ ಮಾಡಿದ್ಮೇಲೆ ಗೊತ್ತಾಗತ್ತೆ ನಿಮಗೆ ಅದು ಎಷ್ಟು ಚೆನ್ನಾಗಿದೆ ಪ್ಲ್ಯಾನು ಅಂತ, ನೀವು ಖುಷಿ ಪಡ್ತೀರಾ. ಸೊ ಒಂದಕ್ಕಂತೂ ಸಾರಿ ಕೇಳ್ತೀನಿ, ನಾನು ಇಲ್ಲಿ ಯಾವುದನ್ನು ಡ್ರೋನ್ ಶಾಟ್ಸ್ನ ತೋರ್ಸೋಕ್ಕಾಯ್ತಾ ಇಲ್ಲ ಅದಕ್ಕೆ. ಯಾಕೆಂತಂದರೆ ಡ್ರೋನ್ ಶಾಟ್ಸ್ ಹತ್ಸೋಣ ಅಂತಂದ್ರೇ ಭಯ ಆಗ್ತಾಯಿದೆ ನನಗೆ. ಸೊ ಅದೊಂದಕ್ಕೆ ಎಕ್ಸ್ಕ್ಯೂಸ್ ಮಾಡಿ, ಇನ್ನು ಮಿಕ್ಕಿದ್ದೆಲ್ಲ ನನ್ನ ಕಂಟೆಂಟ್ ಎಷ್ಟು ಮಾಡಬೇಕೋ ಅಷ್ಟನ್ನಂತೂ ನಿಮಗೆ ತೋರಿಸೋಂಥ ಪ್ರಯತ್ನನ ಖಂಡಿತ ಮಾಡ್ತೀನಿ. ಆ್ಯಕ್ಚುಲಿ ನಾನು ನಿಮ್ಮನ್ನು ಇವಾಗ ಒಂದು ಜಾಗಕ್ಕೆ ಕರ್ಕೊಂಬಂದಿದ್ದೀನಿ. ಸೊ ಯಾವ ಜಾಗ ಅಂತಂದರೆ, ನಾನು ಫಸ್ಟ್ ಟೈಮು ಟಾಟಾ ಏಸಲ್ಲಿ ಒಂದು ವ್ಲಾಗ್ ಮಾಡಿದ್ದೆ ಗೊತ್ತಾ, ಮಡಿಕೇರಿಯಲ್ಲಿ ಬಂದಾಗ. ಸೊ ಅದೇ ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ಫಾಲ್ಸು ದುಮ್ಮಕ್ಕಿ ಹರಿತಾ ಇದೆ. ಆ ಶಬ್ದ ಕೇಳಿದ್ರೆ ನೀವು ಗಾಸಾಗಿ ಹೋಗ್ತೀರಾ. ಇಲ್ಲಿ ನೋಡಿ, ಇಲ್ಲಿ ಆವಾಗ ಇದೆಲ್ಲ ಲ್ಯಾಂಡ್ ಕುಸ್ದು ಬಿದ್ದಿತ್ತು. ನಾನು ಪ್ರವೀಣಣ್ಣ ಎಲ್ಲ ಕೆಳಗಡೆ ಇಳಿದು ಇಲ್ಲಿ ನಡ್ಕೊಂಡು ಹೋಗಿದ್ವಿ. ಏನು ರಭಸಕ್ಕೆ ಬೀಳ್ತಾ ಇದೆ ನೋಡಿ. ಆ್ಯಕ್ಚುಲಿ ಇಲ್ಲಿ ಪ್ರವಾಸಿ ಫಾಲ್ಸ್ ಸ್ಟೇ ಅಂತ ಒಂದು ಸ್ಟೇ ಇದೆ. ಸೊ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿದೆ ಆ ವ್ಯೂ ಪಾಯಿಂಟು. ಸ್ಟೇ ಹತ್ರನೇ ನೀರು ಹರ್ಕೊಂಡು ಹೋಗುತ್ತೆ, ಅದರ ಮೇಲೆ ಕಟ್ಟಿದ್ದಾರೆ ಅದನ್ನು. ಸೊ ಸಖತ್ತಾಗಿರುತ್ತೆ, ನೈಟೆಲ್ಲ ಸ್ಟೇ ಮಾಡೋಕೆ ಅದ್ಭುತವಾಗಿರುತ್ತೆ ಜಾಗ. ಟ್ರೈ ಮಾಡಿ ನೆಕ್ಸ್ಟು ಪ್ರವಾಸಿ ಫಾಲ್ಸ್ ಸ್ಟೇ ಅಂತ. ಅವ್ರ ನಂಬರು 9481858562. ಸೊ ಅದಕ್ಕೆ ಟ್ರೈ ಮಾಡಿ, ಅವ್ರ ಸ್ಟೇ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ KSRTC bus ಹೋಗ್ತಾ ಇದೆ. ನೋಡೋಕೆ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಗೊತ್ತಾ? ಅಶ್ವಮೇಧ ಅದ್ಭುತವಾಗಿದೆ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಹೇಳಿ.
ನಮಸ್ತೆ Kithadi Kiran ಅವರೇ.
ಓ ಗೊತ್ತಾ? Thank you.
ನಾನು ಅದಕ್ಕೆ ಅಲ್ಲಿ ಗೊತ್ತಾಯ್ತು ನಿಲ್ಲಿಸ್ದೆ, ಮತ್ತೆ ಸಡನ್ ಪಾಸ್ ಆದ್ರಲ್ಲ, ಮತ್ತೆ ಅದಕ್ಕೆ ಹಾರ್ನ್ ಹಾಕಿದೆ.
ಹಾಂ, thank you.
ಜಾಗ ಎಲ್ಲೂ ಇಲ್ಲಲ್ಲ,
ಹ್ಞೂ, ಅದೊಂದು ಕಷ್ಟ ಅಲ್ವಾ ಇಲ್ಲಿ, ಹುಷಾರಾಗಿ ಬರಬೇಕು.
ಅದಕ್ಕೆ ನಾನು ಸ್ವಲ್ಪ ಅರ್ಜೆಂಟ್ ಇತ್ತ, ಅದಕ್ಕೆ ರಪ್ಪ ಬಂದೆ.
ಇರಲಿ, thank you. ನಿಮ್ಮ ಹೆಸರು?
ಧೀರಜ್ ಅಂತ. ಹ್ಞೂ, ನಾನು ಮೆಸೇಜ್ ಮಾಡ್ತೀನಿ ನಿಮಗೆ ನೆಕ್ಸ್ಟ್ ಟೈಮ್ ಬಂದಾಗ.
ಧೀರಜ್ ಅಂತ. Thank you sir, thank you so much. ಹಾಂ ಹಾಂ ಹಾಂ, ಸಿಗುವ.
ಹಾಂ ಸರಿ.
Thank you. S, subscriber ಪಾಪ ಕೂರ್ಗವ್ರೆ. ಅಟ್ಲೀಸ್ಟು ಏನು ಗೊತ್ತಾ, ಅದೇ ಖುಷಿಯಾಗೋದು ಎಲ್ಲ ಊರಲ್ಲೂ ಪಾಪ ಅಷ್ಟೊಂದು ಪ್ರೀತಿಯಿಂದ ಮಾತಾಡಿಸ್ತಾರೆ ಗೊತ್ತಾ, ಅದ್ರ ಮುಂದೆ ಯಾವುದೂ ಇಲ್ಲ. ಹಿಂಗಿದ್ರೆ ಮಡಿಕೇರಿ ಇನ್ನೂ ಸಿಟಿ ಫುಲ್ಲು ಮುಚ್ಚೋಗ್ಬಿಟ್ಟಿರುತ್ತೆ. ಇಲ್ಲಿ ನೋಡಿ ಹೆಂಗೆ ತುಂಬ್ಕೊಂಡೈತೆ ಮಿಸ್ಟು ಅಂತ, ಫುಲ್ ಕವರ್ಡ್. ಜಿಲ್ಲಾಡಳಿತ ಭವನ ಮಡಿಕೇರಿ. ಓ, ಇದು ಇನ್ನೂ ಸಮಸ್ಯೆ ಇದೆಯಾ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಪೆಲೆಟ್ಸ್ಗಳು ಹೊಡೆದವ್ರಲ್ಲ, ಅದು ಕುಸ್ದು ಕುಸ್ದು ಬರ್ತಾರದು. ಅದಕ್ಕೆ ಪ್ರತಿ ವರ್ಷವೂ ಕೆಲಸ ಮಾಡ್ತಾರೆ. ಹೋದ ವರ್ಷದ್ದೇನೋ ಯಾರನ್ನೋ PWDನಲ್ಲಿ ಒಬ್ಬರನ್ನ ಅಮಾನತು ಮಾಡಿದರು, ಎನೋ AWನೇನೋ, ಇದರಲ್ಲೇನೋ ಅವ್ಯವಹಾರ ಮಾಡಿದ್ದಾರೆ ಅಂತ ನ್ಯೂಸ್ ಪೇಪರಲ್ಲಿ ಓದ್ದಂಗೆ ನೆನಪು, ಬಟ್ ಕನ್ಫರ್ಮ್ ಇಲ್ಲ. ಗೊತ್ತಿರೋರು ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಲೆಫ್ಟ್ಗೆ ಹಾಕೋಣ ಇರಿ. ಅದು ಡೋಲ್ ಆ್ಯಂಗಲ್ದು ಅವಾಗ ಅವಾಗ ಒಂದೊಂದು ಸ್ವಲ್ಪ ವರ್ಕ್ ಆಗಲ್ಲ, ಅಲ್ಲಿ ವರ್ಕ್ ಆಗಲಿಲ್ಲ. ಅದಕ್ಕೆ ನಿಮಗೆ ಮಡಿಕೇರಿದು ಈ ಸರ್ಕಲ್ನ ಮತ್ತೆ ತೋರಿಸ್ಬೇಕು ಅಂತಂದ್ಬಿಟ್ಟು ವಾಪಸ್ ಬಂದಿದ್ದೀನಿ. ನೋಡ್ರಿ ನೋಡ್ರಿ ಏನು ಚಂದ ನೋಡ್ರಿ ಇದು ನಮ್ಮ ಮಡಿಕೇರಿ. ನಾನೀಗ ಹೋಗ್ತಾ ಇರೋದು ವಯಾ ಸೋಮವಾರಪೇಟೆ ಮೇಲೆ ಹೋಗ್ತಾ ಇದ್ದೀನಿ ಹಾಸನ್ಗೆ. ಮಡಿಕೇರಿಗೆ ಬಂದು ನಾವು ಈ ಒಂದು ಜಾಗ ನೋಡದೆ ಹೋಗಲಿಲ್ಲ ಅಂತಂದರೆ ಏನಕ್ಕೆ ಸುಮ್ಮನೆ ವೇಸ್ಟು. ಈ ಸರ್ಕಲ್ಲೇ ಮೇಯ್ನು. ನೋಡಿ ಎಷ್ಟು ಕ್ಲೀನಾಗಿ, ಅದೇನೋ ಒಂಥರ ಎಮೋಷನ್ ಇದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ.
Turn right onto Temple Road.
ಏ ಏ ಏ ಏ ಏ ಆದರೂ ಇಲ್ಲಿ ಟ್ರಾಫಿಕ್ ಪೊಲೀಸರು ಡ್ಯೂಟಿ ತಮಾಷೆನೇ ಎಲ್ಲ ಮಾತ್ರ ಪಾಪ. ಏ ನಮಗೆ ಅಪರೂಪಕ್ಕೆ ಒಂದ್ಸಲ ಬರ್ತೀವಿ ಚಂದ.
We found a faster route via National Highway 275, State Highway 91, 500 meters.
ಬೇಡ ಬೇಡ ಬೇಡ, ನಾನು ಶನಿವಾರ ಸಂತೆ ಮೇಲೆ ಹೋಗಬೇಕು. Google map suggest ಮಾಡ್ತಾ ಇದೆ, ಕುಶಾಲನಗರದ ಮೇಲೆ ಹೋಗ್ತೀಯಾ ಬೇಗ ಹೋಗ್ಬೋದು ಅಂತ. ಅದಕ್ಕೆ ನಾನಂದೆ ಬೇಡ ಬೇಡ, ನಾನು ಶನಿವಾರ ಸಂತೆ ಮೇಲೆ ನೋಡ್ಕೊಂಡು ನಿಧಾನಕ್ಕೆ ಹೋಗ್ತೀನಿ ಅಂತ. ನೀರು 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 ನೀರು, ನೀರಿನ ಸುರಿಮಳೆ. ನನ್ನ
Turn right toward Dechur Road, then turn left onto Dechur Road.
ಎಲ್ಲೆಲ್ಲೋ ಕರ್ಕೊಂಡು ಹೋಯ್ತಾ ಇದೆ, ಸಿಟಿ ಒಳಗಡೆ ಕರ್ಕೊಯ್ತಾ ಇರೋದು ಇದು ಸೋಮವಾರಪೇಟೆಗೆ.
Continue for 2 kilometers.
Ashwath ಕಟ್ಟೆ. ಓ ಎಂಥ ಪುಟಾಣಿ ರೋಡಲ್ಲಿ ಕರ್ಕೋಗ್ತಿದೆ. ಡ್ರೋನ್ ಗೀನೆಲ್ಲ ಮರ್ತೇ ಬಿಡ್ಬೇಕು ನಾವು. ಇದು ಯಾವುದೋ ಇಂಟೀರಿಯರ್ ರೂಟ್ ಆ್ಯಕ್ಚುಲಿ, ನಾನು ಒಂದ್ಸಲನೂ ಬಂದೇ ಇಲ್ಲ ಇಲ್ಲಿಗೆ.
ಇವಾಗ ಎಕ್ಸಾಕ್ಟಾಗಿ ಎಲ್ಲಿದ್ದೀನಿ ಅಂತಂದರೆ ಮಾದಾಪುರದಲ್ಲಿದ್ದೀನಿ. ಸೊ ಮಾದಾಪುರದಲ್ಲಿ ನಮ್ಮ ಕಾಳನ್ನು ಪಾರ್ಕ್ ಮಾಡಿಬಿಟ್ಟು ಎಲ್ಲಿಗೆ ಹೋಗಿದ್ದೆ ಅಂದರೆ ಕೆಲವೊಂದಷ್ಟು ಐಟಮ್ಸ್ನ ತರಕ್ಕೆ ಅಂತ ಹೋಗಿದ್ದೆ, ಎಲ್ಲಾದರೂ ನೈಟ್ ಉಳ್ಕೊಂಡ್ರೆ ಬೇಕು ಅಂತ. ಸೊ ನೋಡಿ, ಇಲ್ಲಿ ನಾನು ಆ್ಯಕ್ಚುಲಿ ಹಾಸನ್ಗೆ ಹೋಗೋಣ ಅಂತ ಬಂದೆ. ಮಾದಾಪುರ ಬರ್ತಿದ್ದಂಗೆ ನೋಡಿ ಗರ್ವಾಲೆ, ಸುರ್ಲಬ್ಬಿ, ಕಂಬಾರಗಡಿಗೆ, ರೆಕ್ಕರಹಳ್ಳಿ, ಸೋಮವಾರಪೇಟೆ, ಶನಿವಾರ ಸಂತೆ ಇವೆಲ್ಲ ಸಿಕ್ಬಿಡ್ತಾ. ಹಂಗಾಗಿ ಡೌಟು, ಏನು ಮಾಡಲಿ ಇವಾಗ? ಹಾಸನ್ಗೆ ಹೋದರೆ ಮತ್ತೆ ವಾಪಸ್ ಬರೋಕ್ಕಾಗಲ್ಲ, ಇಲ್ಲಿ ನೋಡಿದ್ರೆ ನೇಚರ್ ಇಷ್ಟು ಚೆನ್ನಾಗಿದೆ, ಅದಕ್ಕೆ ತಲೆ ಓಡ್ತೈತೆ. ಒಂಟಿಗೆ ಫೋನ್ ಮಾಡಿದ್ದೆ, ಅವನು 10 ನಿಮಿಷ ಫೋನ್ ಮಾಡ್ತೀನಿ ರೀ ಅಂತ ಹೇಳೋನೆ. ಅವನು ಏನು ಮಾಡ್ತಾನೆ ಅನ್ನೋ ಡಿಸಿಷನ್ ಮೇಲೆ ನನ್ನ ಡಿಸಿಷನ್ ಇರುತ್ತೆ. ಸೊ ಅಲ್ಲಿವರೆಗೂ ಏನು ಮಾಡ್ತೀನಿ ಅಂತಂದರೆ, ಯಾಕಂದರೆ ಅವನು ಇನ್ ಕೇಸ್ ಫೋನ್ ಮಾಡಿ ಬರ್ತೀನಿ ಅಂತಂದ್ರೂ ಕೂಡ ಅವ್ನು ಬರೋಕ್ಕೆ ಲೇಟ್ ಆಗುತ್ತೆ. ಸೊ ಅಲ್ಲಿವರೆಗೂ ಕೋಟೆ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಕೋಟೆ ಬೆಟ್ಟ ಇಲ್ಲಿಂದ 7 ಕಿಲೋಮೀಟ್ರ್ ಇದೆ ಈ ಮಾದಾಪುರ ಊರಿಂದ. ಸೊ ಈಗ ಸೀದಾ ಕೋಟೆ ಬೆಟ್ಟ ಕಡೆಗೆ ನಮ್ಮ ಪಯಣ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಮ್ಯಾಪ್ ಬೇರೆ ಹಾಕೋಣ ಅಂತಂದರೆ
100 meters, turn left.
ಇಲ್ಲಿ network ಇಲ್ಲ, ಅದು ಪ್ರಾಬ್ಲಮ್ಮು.
Turn left, then turn right.
ಸೊ ನೋಡೋಣ ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಹೋಗಿ ನೋಡೋಣ. ಆ್ಯಕ್ಚುಲಿ ಕೋಟೆ ಬೆಟ್ಟ ನಾಳೆಗೆ ಅಂತ ಇಟ್ಕೊಂಡಿದ್ದೀನಿ. ಈ ಬರೋ ದಾರಿನಲ್ಲಿ ನೋಡಿ 30 ಗ್ರಾಮದ ಹತ್ರ ಮಹದೇಶ್ವರ ದೇವಸ್ಥಾನ ಇದೆಯಂತೆ. ಸೊ ಇಲ್ಲಿ ಮಹದೇಶ್ವರ ದೇವಸ್ಥಾನ ಅಂತಂದರೆ ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು ನನಗೆ, ಹಾಗಾಗಿ ನೋಡ್ಕೊಬರೋಣ. ಆ್ಯಕ್ಚುಲಿ ರೋಡೇ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ಮಹದೇಶ್ವರ ಎಲ್ಲಿ ಬಂದರೂ ಕರ್ಕೊತಾನಲ್ಲ ನನ್ನ.
Make a U-turn, then turn right.
ಇವಾಗ ಆ್ಯಕ್ಚುಲಿ ಪ್ಲ್ಯಾನ್ ಬೇರೆ ಮಾಡಿದ್ದೀನಿ. ಸೊ ಕೋಟೆ ಬೆಟ್ಟಕ್ಕೆ ನಾಳೆ ಹೋಗ್ತೀನಿ.
Turn right.
ಯಾಕೆ ಅಂತಂದರೆ ಒಂಟಿ ಬರ್ತಾನಂತೆ, ಸೊ ಎಲ್ಲ ಒಟ್ಟಿಗೆ ಹೋಗೋಣ ಅನ್ನೋ ಥರ ಪ್ಲ್ಯಾನು. ಆದರೂ ಹೆಂಗೆ ಇಲ್ಲೆಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇರ್ತಾರಲ್ಲ, ಒಂದೊಂದು ಮನೆ ಒಂದೊಂದು ಮನೆ, ತಮಾಷೆನೇ ಅಲ್ಲ ಅಲ್ಲ. ಆಫ್ ರೋಡ್ ಆ ಗಯಾ ಹೇ. ಇಲ್ಲಿ ನೋಡಿ, ಇಲ್ಲಿ ಕರೆಂಟ್ ಕಂಬ ಬಿದ್ದೋಗೈತೆ ರೈಟ್ ಸೈಡಲ್ಲಿ. ಮಳೆ ಆದರೆ ಮಡಿಕೇರಿ ತಮಾಷೆನೇ ಅಲ್ಲ ಮಾತ್ರ. ಯಾವ ಜಾಗ ಏನು ಅನ್ನೋದು ನನಗೂ ಗೊತ್ತಿಲ್ಲ, ಬಟ್ ಸಿಂಪಲಾಗಿ ಬಂದೆ. ಮಹದೇಶ್ವರ ದೇವಸ್ಥಾನ ಇತ್ತು ಅಂತ ಹೇಳ್ತಲ್ಲ, ಅದಕ್ಕೆ ಬಂದೆ. ನೋಡೋಣ, ಹುಡುಕ್ತೀನಿ.
ಕಾನ್ಫಿಡೆನ್ಸು ಎಲ್ಲಿಗೆ ಬೇಕಾದರೂ ಅಟ್ಲೀಸ್ಟ್ ತಗೊಂಡೋಗಿ ಏನೋ ಒಂದು ಮಾಡ್ಬೋದು ಅನ್ನೋ ಧೈರ್ಯ. ನೋಡಿ, ರೋಡೇ ಇಲ್ಲ ಇಲ್ಲಿ ಆ್ಯಕ್ಚುಲಾಗಿ ಹೇಳೋಕ್ಕೋದ್ರೆ. ಇರೋದ್ರಲ್ಲೇ ಸಿಂಪಲಾಗಿ ತಿರ್ಸ್ಕೊತಾ ಇದ್ದೀನಿ. 4x4 ಹಾಕೊಂಬಿಟ್ರೆ, ಈ 4x4 ಹಾಕೊಂಡಿದ್ದೀನಿ, ಈ ಸೈಡಲ್ಲೆಲ್ಲ ಹತ್ಬೇಕಲ್ಲ, ರಿಸ್ಕ್ ಬೇಡ ಅಂತ. ಮಾದೇಶ್ವರನ ದೇವಸ್ಥಾನ ಸಿಗಲೇ ಇಲ್ಲಪ್ಪ ಆ್ಯಕ್ಚುಲಿ. ಮುಂದಕ್ಕೆ ಅದು ಎಸ್ಟೇಟ್ ಇದೆ ಅದು ಬೇರೆ. ಇಲ್ಲಿ ಹಂಗೆಲ್ಲ ಎಸ್ಟೇಟ್ಗೆಲ್ಲ ಬಂದೂಕ ಇರುತ್ತೆ ಅವ್ರ ಜೊತೆ. ಹಂಗಾಗಿ ಅದನ್ನು ಅಷ್ಟೆಲ್ಲ ಈಸಿಯಾಗಿ ತಗೊಳಕ್ಕೆ ಹೋಗ್ಬಾರ್ದು ನಾವು. ನನಗನ್ಸೋ ಪ್ರಕಾರ ಈ ಕಡೆ ಇರ್ಬೋದು ಅಂತ ಅನ್ನಿಸ್ತಿದೆ, ನೋಡೋಣ ಬನ್ನಿ. ಮಾದಪ್ಪನ ದರ್ಶನ ಮಾಡ್ಕೊಂಡೇ ಹೋಗ್ಬಿಡೋಣ, ಆದಂಗಾಗಲಿ. ಅಂದರೆ ಬೋರ್ಡ್ಗಳಿಲ್ಲ ನೋಡಿ, ಕೆಳಗಡೆ ಒಂದು ರೋಡ್ ಇದೆ, ಮೇಲ್ಗಡೆ ಒಂದು ರೋಡ್ ಇದೆ. ಯಾವ ರೋಡಲ್ಲಿ ಹೋಗೋಣ? ವಾವ್, ಸಕ್ಕತ್ತಾಗಿದೆ ಈ ರೋಡ್ ಮಾತ್ರ. ದೇವಸ್ಥಾನಕ್ಕೆ ಬಂದೆ ನೋಡಿ. ಈ ಬಂದಿದ್ದಕ್ಕೂ ಎಷ್ಟು ಸಖತ್ತಾಗಿದೆ ಗೊತ್ತಾ? She like old vibe ಥರ ಇದೆ, ಪ್ರಕೃತಿ ಮಧ್ಯೆ ಪ್ರಶಾಂತವಾಗಿದೆ. ಮೊನ್ನೆ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ ನೋಡಿ ನಾನು, ಬಾಗಮಂಡಲ ಮುಗಿಸ್ಕೊಂಡ್ ಬರ್ಬೇಕಾದ್ರೆ, ಲೈಕ್ ಆ ಥರ ಐತೆ ನೋಡಿ ಇದು. ಬಟ್ ಮಾದೇಶ್ವರನ ಏನು ಅಂತ ಗೊತ್ತಿಲ್ಲ, ಎಲ್ಲ ಬೀಗ ಹಾಕ್ಬಿಟ್ಟಿದ್ದಾರೆ. ಆದ್ರೂ ಪೀಸ್ಫುಲ್ ಆದ ಜಾಗದಲ್ಲಿದೆ. ನನಗೆ ಈ ಥರ ಪ್ಲೇಸ್ಗಳನ್ನ ನೋಡೋಕ್ಕಿಷ್ಟ. ಅಂದರೆ ತುಂಬ ಜನ ಇರೋಂಥ ಜಾಗಗಳಿಗೆ ಹೋಗೋದು ಮತ್ತು ಅದೆಲ್ಲ ನನಗೆ ಅಷ್ಟೇನು ಇಷ್ಟ ಆಗಲ್ಲ. ಇದು ನೋಡಿ ಪೀಸ್ಫುಲ್ಲಾಗಿರುತ್ತೆ. ಈ ಥರ ದೇವಸ್ಥಾನಗಳು ನೋಡೋದೇ ಒಂದು ಮಜಾ ಅಲ್ವಾ? ಬಾಗ್ಲು ಹಾಕ್ಬಿಟ್ಟವ್ರೆ, ಇರಲಿ ತೊಂದರೆ ಇಲ್ಲ. ಬಟ್ ಇಲ್ಲೆಲ್ಲ ಯಾಕೆ ಗುಳಿನಲ್ಲಿ ಮಾಡ್ತಾರೆ ದೇವಸ್ಥಾನನ, ಅದೊಂದು ನಿಮ್ಗೆ ಏನಾದ್ರು ಗೊತ್ತಿತ್ತು ಅಂತಂದರೆ ತಿಳಿಸಿ. ಸೊ ನಾನು ಯೂಶ್ವಲಿ ನೋಡಿದ ಜಾಗಗಳಲ್ಲೆಲ್ಲವೂ ಕೂಡ ಈ ಥರ ಒಂದು ಗ್ರೌಂಡ್ ಫ್ಲೋರಿಂದ ಕೆಳಗಡೆನೇ ಇರುತ್ತೆ. ಸೊ ಅದೇನು ಕಾರಣಕ್ಕಿರ್ಬೋದು ನೀವೇ ತಿಳಿಸಿ. ಸೊ ಈಗ ಹಂಗೆ ಊಟ ಮಾಡೋಕ್ಕೆ ಅಂತ ಇಲ್ಲಿಗೆ ಬಂದೆ, ಮತ್ತೆ ಆವಾಗ ಒಂದೇನೋ ಒಂದು ವಿಚಾರ ನೋಡಿದೆ, ಅದನ್ನು ನಿಮಗೆ ತಿಳಿಸ್ಬೇಕು ಅಂತ. ಸೊ ಅಣ್ಣ ಬಂದು ನಮ್ಮ ಸಬ್ಸ್ಕ್ರೈಬರ್ ಆಯಿತಾ ಅಣ್ಣ? ವರ್ಕೌಡಲ್ಲ ನಿಮ್ಮದು?
ಹೌದು, ಮರಗೋಡು ಮರಗೋಡು.
ಮರಗೋಡು, ಸಾರಿ, ಮರಗೋಡವರು. ಹಂಗೆ ಮಾತಾಡಿಸ್ತಾ ಮಾತಾಡಿಸ್ತಾ ಇವರು ಲೋಡ್ ತಗೊಂಡು ಹೋಗ್ತಾ ಇದ್ದಾರೆ. ಯಾವ ಊರಿಗಣ್ಣ?
ಇದು ಕಡೂರಿಗೆ.
ಕಡೂರಿಗೆ. ಏನು ಆ್ಯಕ್ಚುಲಿ ಇದು?
ಇದು ಏಲಕ್ಕಿ, ಕಾರ್ಡಮಮ್.
ಏಲಕ್ಕಿ. ಈಗ ಎಷ್ಟು ಮಂತದ್ದು ಗಿಡಗಳಿವು?
ಇದು ಒಂದು ವರ್ಷದ ಗಿಡ.
ಒಂದು ವರ್ಷದ್ದು.
ಹಾಂ, ಇದು 90 ರುಪೀಸ್ ಬೀಳುತ್ತೆ.
ಒಂದು ಗಿಡಕ್ಕೆ ಎಷ್ಟು ಬೀಳುತ್ತೆ? ಈಗ ಅಣ್ಣ 90 ರೂಪಾಯಿಗೆ ತಗೊಂಡೋಗಿ ರೈತರು ಇನ್ನು ಎಷ್ಟು ದಿನ ಬೆಳೆಸ್ಬೇಕು ಇದನ್ನ?
ಒಂದು ವರ್ಷದಲ್ಲಿ ಹಿಲ್ಡ್ ಸ್ಟಾರ್ಟ್ ಆಗುತ್ತೆ.
ಈಲ್ಡು.
ಹಾಂ, ಇದು ಸಕ್ಕರೆ ಬರುತ್ತೆ ನೋಡಿ, ಕಂದು ಬರುತ್ತೆ ನೋಡಿ.
ಓಕೆ.
ಇಲ್ಲಿ ಗೆರೆಗಳು ಆಲ್ರೆಡಿ ಇದೆ ನೋಡಿ ಅದರಲ್ಲಿ.
ಹಾಂ ಹಾಂ, ಸಪ್ರೇಟ್ ಸಪ್ರೇಟ್ ಹೊಡೆದಿದೆ.
ಇಲ್ಲಿ ನೋಡಿ ಏಲಕ್ಕಿದೆ ಗೆರೆ ನೋಡಿ ಇಲ್ಲಿ.
ಹಾಂ, ಇದು ಓ,
ಹೌದೌದು, ಅದು ನಟ್ಟಾಗಿನ ಹಾಗೆ ಕಂದು ಇದಾದಾಗೆ ಅದಕ್ಕೆ ಸ್ಟಾರ್ಟ್ ಆಗ್ತದೆ ನೋಡಿ ಇಲ್ಲಿ ಗೆರೆ.
ಇದು ಏಲಕ್ಕಿನ ಈಗಿದು?
ಹಾಂ ನೋಡಿ ಇಲ್ಲಿ,
ಓ ಹೋ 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 ಹೋ, ಐಸಾ.
ಇದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ತಳಿ.
Nelyani Green gold
Nelyani green gold. ಹೌದು, ಒರಿಜಿನಲ್ ತಳಿ ಇದು.
ನೋಡಿ ಆಲ್ರೆಡಿ.
ಇದೆಲ್ಲ ನೋಡಿ, ಇದು ಗೆರೆ ಹೇಗೆ ಬರುತ್ತಂದ್ರೆ, ಇದು ಸಕ್ಕರ್ ಬರುತ್ತಲ್ಲ, ಇದು ಗೆರೆ ಎಲ್ಲ ಮೇಲ್ಗಡೆ ಬರುತ್ತೆ. ಲೋಕಲ್ ವೆರೈಟಿಗಳೆಲ್ಲ ಕೆಳಗಡೆ ಹರಡ್ಕೊಳ್ಳುತ್ತೆ.
ಓಕೆ.
ಇದು ಹೈಬ್ರಿಡ್ ತಳಿ.
ಹ್ಮ್ ಹ್ಮ್ ಮೇಲ್ ಬೀಳುತ್ತೆ.
ಒಂದು ವರ್ಷಕ್ಕೇನೆ ಇದು ಕಂದು ನಟ್ರೆ ಒಂದು ವರ್ಷಕ್ಕೇನೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಒಂದು ಗಿಡ ಒಂದು ವರ್ಷದಲ್ಲಿ ಎಷ್ಟು ಕೊಡುತ್ತಣ್ಣ ಈಲ್ಡು ಅಂದಾಜು?
ಅಂದಾಜು ಒಂದು ವರ್ಷದಲ್ಲಿ ಫಸ್ಟ್ನೇ ವರ್ಷ ಕಡಿಮೆ ಕೊಡುತ್ತೆ.
ಹ್ಮ್
ಅಂತೂ ಒಂದು 2-3ನೇ ವರ್ಷಕ್ಕೆಲ್ಲ ನಿಮಗೆ 2 kg dry, ಆ ಒಂದು ಗಿಡ ಡ್ರೈ 2 kg ಕೊಯ್ಬೋದು.
ಹ್ಮ್ ಒಂದು ಗಿಡ ಡ್ರೈ ಎಷ್ಟು ನಡೀತಿದೆ ಈಗ?
ಇಲ್ಲಿ ಜಾಸ್ತಿ ಕೊಯ್ತಾರೆ, ಬೇರೆ ಹೊರಗಡೆ ಎಲ್ಲ ಸಾಧಾರಣ ಒಂದು ಇವಾಗ 3000 ಇದೆ, 2,500-3,000.
ಡ್ರೈ ಎಷ್ಟು ನಡೀತಾ ಇದೆ ಈಗ ಕೆಜಿ? ಸೊ ಅಲ್ಲಿಗೆ ಒಂದು ಗಿಡ ನೀವ್ ಹೇಳೋ ಪ್ರಕಾರ 3 3 9, 10,000 ಕೊಡುತ್ತೆ ಅಲ್ಲ?
ಹೌದು ಹೌದು,
ಗ್ರೇಟ್ ಅಂತ. ಅದಕ್ಕೆ ಅಲ್ವಾ ಏನು ಗೋಲ್ಡ್, ಗ್ರೀನ್ ಗೋಲ್ಡ್ ಅಂತ ಹಾಕಿರೋ ಹೆಸರು, ಗೋಲ್ಡ್ ಅಂತ.
ಗ್ರೀನ್ ಗೋಲ್ಡ್
ಸೊ ನೋಡಿ ಇದು ಈಗ ಇವರು ಆಕ್ಚುಲಿ ಅಣ್ಣಂದು ನರ್ಸರಿ ಇರೋದು.
ಒರಿಜಿನಲ್ ತಳಿ ಇದು.
ಅಣ್ಣ ಎಲ್ಲಿರೋದು ನರ್ಸರಿ ನಿಮ್ದು?
ಮರಗೋಡು.
ಮರಗೋಡು. ಏನೇನ್ ಗಿಡ ಮಾರ್ತೀರಾ?
ಈಗ ಕಾರ್ಡಮಮ್ ಜಾಸ್ತಿ, ತೋಟ ಇದೆ ಮತ್ತೆ ಗಿಡನೂ ಇದೆ.
ಹೌದಾ? ನಿಮ್ ನಂಬರ್ ಹೇಳ್ಬಿಡಿ, ಯಾರು ನಿಮ್ಮ ನರ್ಸರಿ ಕಾಂಟ್ಯಾಕ್ಟ್ ಮಾಡೋದಾದ್ರೆ ಮಾಡ್ಬೋದಾ?
Okay, 9731738274.
97317382. Okay. So video ನೋಡ್ತಾ ಇರೋರು ಅಣ್ಣ ಅವರ ಲೋಕಲಲ್ಲಿ ಮಡಿಕೇರಿಲಿ ಅಕ್ಕಪಕ್ಕ ಇತ್ತು, ಇವ್ರ ನರ್ಸರಿನ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಮಾಡಿ. ಜೊತೆಗೆ ನೋಡಿ ಈಗ ಇವರು ಲೋಡ್ ತಗೊಂಡು ಹೋಗ್ತಾ ಇರೋದು ಮಾರಕ್ಕೆ ಅಲ್ವಾ, ಇನ್ನೊಬ್ರು ಕೊಡಕ್ಕೆ, ರೈತರು ಕೊಡಕ್ಕೆ.
ಹೌದು, ಸೇಲಿಂಗ್. ಹಾಂ, ರೈತರಿಗೆ ಹೊಡಿ.
ಸೊ ಈ ತರ ಇದೆ ಇವರ ಕ್ವಾಲಿಟಿ. ಸೊ ಹಂಗೆ ನಾನು ಇಲ್ಲಿ ಬಂದು ನೋಡಿದ್ನಲ್ಲ, ಇದನ್ನ ತಿಳಿಸ್ಬೇಕು ಅಂತ ಅನ್ನಿಸ್ತು. ಒಂದು ನಾಲೆಜ್ ನನಗೂ ಗೊತ್ತಿರ್ಲಿಲ್ಲ, ನಿಮ್ಗೂ ತಿಳಿಸಿದ್ದೀನಿ.
ಓಕೆ.